आपण गोरमाटी से काई छ देखा, सत्य छ कोण? हा, आपण काई छा, राणा प्रताप सिंह राजा वेतो जना काई छ देख, आपण भी राजकीय वेते, आपण भी राज्य अंश छा, आपण भी क्षत्रिय अंश छा। वत काई छ देखा, 2275 वर्ष आते। 100 वर्ष वो लढाई मारे ना, वो 100 वर्ष वो किदेस। आपण ಒಂದ್ अर्ಧ डिब्बा अंदर गेचा। कत आपण इसे मारना किते, आपण गोरमाटी हाई छ। वक्कट छे केती जना भी डिब्बा भड़केचा। अभी ये वक्कट जर न रे कोनी, पची भी कोर कोर आपणेन डिब्बा न दवा। जना आप काय ते तम काय करो, से गोरमाटी बळतानी। तमेन कत्त तमेन अनुकूल छ जत करो, सेन लेन पडो मत। तमार केत मनुष्यन छ जत जाओ। जना काय ते, हम काय करता, जापा ती जापा, नरेंद्र मोदीन काय छ का, आपण से गोरमाटी बीजेपी ती काय छ फुलेन खलास वोटिंग घालतानी ना, कधी आपण केन घालायचं, आपण आता देखेर छे, नरेंद्र मोदीन वोटिंग घाले। वसर आपण काय छ का, से बळतानी काय छ का, बीजेपी करणं केतानी मार नंबर। जय सेवालाल, जय सेवालाल। ನಾವೆಲ್ಲರೂ ಬಿಜಾಪುರ ತಾಲೂಕ ಬಬಲೇಶ್ವರ ಮತಕ್ಷೇತ್ರದವ್ರು ನಾವು. ಅದಕ್ಕೆ ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ನನಗೆ ಎಲ್ಲ ಹೈರಾಣ ಭಾಳ ಗೊತ್ತಿ ಮಾಡ್ಯಾರ. ಕಾಂಗ್ರೆಸ್ದವ್ರ. ಆದ್ರೆ ನಾ ಒಬ್ಬನೇ, ಅವ್ರು 20 ಮಂದಿ, ಅವ್ರು ಕೋಟಿಗಟ್ಟಲೆ 20 ಮಂದಿ ಅದಾರ. 1 ರೂಪಾಯಿ ಅಷ್ಟೇ ಇದ್ರೆ ಸಾಕು, ನಾ ಗ್ಯಾರಂಟಿ ಗೆಲ್ತೀನಿ ಗ್ರಾಮ ಪಂಚಾಯತಿಗೆ. ಬರೀ 1 ರೂಪಾಯಿ. ಆದ್ರೆ ಮನೆ ಮನೆ ಅದ್ರಾಗ ನಾವೇಂತೀವಿ, ಸತ್ಯ ಬೇಕ. ಸತ್ಯ ಇದ್ದವ್ರು ಬಿಡಿ ಇರ್ರಿ. ಈಗ ನಾವೇ ಏನ್ ಹೇಳಿ ಹಂಗ ಹೋಗ್ಬೇಡ್ರಿ, ಅದು ನಮ್ ದಾರಿನ ಸಿಗುದಿಲ್ಲ. ಅದಕ್ಕೇನೈತಿ, ನಮಗೇನೈತಿ, ಬರೇ ಯಾವತ್ತು ಏನೈತಿ, ಕೆಟ್ಟೆ ಬಿಚ್ಚಿ ಮಾಡ್ಕೊಂಡು ಎಷ್ಟು ದಿವ್ಸ ಹೋಗುದು, ಸತ್ಯ ಇದ್ದ ಕಡೆ ಹೋಗುಣ ಅಂತ ಹೇಳಿ ನಾವೊಂದು ಎರಡು ಮಾತಾಡಿ. ಅದಕ್ಕೆ ನಾನು ಹೇಳ್ತೀನಿ, ಹುತ್ತು ಹಾವಿಗೆ ಚಂದ, ಮುತ್ತು ಕರಳಿಗೆ ಚಂದ, ಸತಿಯ ಪತಿಗೆ ಚಂದ, ಲೋಕಕ್ಕೆ ಸತ್ಯವೇ ಚಂದ ಸರ್ವಜ್ಞ ಅಂತ. ನಾವೇನೈತೀವಿ, ಎಲ್ಲಿ ಸತ್ಯ ಅದ ಅಲ್ಲಿ ಇರ್ತೀವಿ. ಅದಕ್ಕೆ ಈಗ ಹಿರಿಯರು ಅದಾರೆ, ಬಾತಿಗೆ ಬಾರದ ವಸ್ತು ಬಹಳಿದ್ದರೇನು, ಹೋಂತಿನ ಕೊರಳೊಳು ಮಲೆವಿದ್ದರೇನು, ದಾನವಿಲ್ಲದೆ ಮನೆಯು ದೊಡ್ಡದೇ ಇದ್ದರೇನು, ಹೀನ ಗುಣವುಳ್ಳವರಿಗೆ ಹಿರೇತನ ಬಂದರೇನು ಅಯ್ಯ? ಶಾನನ್ನ ಮಲೆಯೋಳು ಹಾಲಿದ್ದರೇನು, ತಮಗೆ ಇಲ್ಲದ ಊಟ ಅಮೃತಿದ್ದರೇನು? ಇವ್ರಿಗೆ ಹೊಟ್ಟಿ ಎಲ್ಲಿ ತುಂಬ್ತಾರಲ್ಲ, ಅಲ್ಲಿ ಓಡ್ತಾರ ಇವ್ರ. ಆದ್ರ ಸತ್ಯವಾಗಿ ರಾಜಕೀಯ ಮಾಡವ್ರೇ ಅಲ್ಲಿ ಇವ್ರ. ಈ 20 ಸಲ ಇವ್ರು ರಾಜಕೀಯ ಮಾಡ್ಕೋತೆ ಅದಾರ ಖರೆ, ಇನ್ನ ಇವ್ರ ಹೊಟ್ಟೆನೇ ತುಂಬುವಾರ್ದ. ಅದಕ್ಕೆ ನಾವೇನ್ ಹೇಳ್ತೀವಿ, ನೀವೇನ್ ಮಾಡ್ರಿ, ಯಾಕೆ ನಾವು ನರೇಂದ್ರ ಮೋದಿ ಆಗ್ಬೇಕಪ್ಪ ಅಂತಂದ್ರ, ಈಗ ಸದ್ಯ ನಮ್ಮ ಬಂಜಾರ ಸಮಾಜ ಎಲ್ಲೈತಿ ಎಂಬುದು ಗೊತ್ತೇ ಇದ್ದಿದ್ದಿಲ್ಲ.
ಆದ್ರ ತಾಂಡದಾಗ ಅಷ್ಟೇ, ಊರಾಗ ಸುಧಾ ಗೊತ್ತಿದ್ದಿದ್ದಿಲ್ಲ. ದಿಲ್ಲಿ ತನ ಈ ಬಂಜಾರ ಸಮಾಜ ಐತಿ ಅಂತ ಹೇಳಿ ಪರಿಚಯ ಆಗಿ ದಿಲ್ಲಿ ತನ ಹೋಗುವಂತ ಕೆಪಾಸಿಟಿ ಯಾರು ಮಾಡ್ಯಾರಪ್ಪ ಅಂತಂದ್ರೆ ನರೇಂದ್ರ ಮೋದಿ. ಬಂಜಾರ ಸಮಾಜದವರಿಗೆ ಬಿಜೆಪಿದವರೇ ನಮಗ ದಿಲ್ಲಿಗೆ ಒಯ್ದ MP ticket ಕೊಟ್ಟಾರ. ಆದ್ರ ನಮ್ಮವರೇ ಪ್ರಕಾಶ್ ರಾಠೋಡ್ ಕಾಂಗ್ರೆಸ್ ಟಿಕೆಟ್ ತಗೊಂಡು ಎರಡು ಮೂರು ಸಲ ಏನ್ ಬಿತ್ತಿರಲ್ಲ, ಈಗಿರಾಗಿಗೋಳೆ ನಾ ಸ್ವಂತ ಕೈದಿಂದ ಹಾಕಿವ್ರಿ. ಫಸ್ಟ್ ನಾನು ಟಿಕೆಟ್ ತಗೊಂಡಾವ ತಗೊಳ ನಾನು ಬೆಂಗಳೂರಿಗೆ ಹೋಗೀನಿ ಅವ್ರ ಜೋಡಿ.